Thank you madam.
ಮುದ್ದು ಮುದ್ದು ಕಂದ, ಕನ್ನಡದ ಕಂದ, ಅವರಿಗೆ ಇಂದು ಕೀರ್ತಿಯ ತಂದ.
ಹೇಳಿ.
ಮೇಡಮ್, ಅದೇ ಇದು ಲಾಸ್ಟ್ ಮೀಟಿಂಗ್ ಅಲ್ಲಿ ಒಂದು ಕೇಳಿದ್ರಿ ಇದನ್ನ ಆಲ್ರೆಡಿ ಅಂಶ ಅವರು. ಅದೇ ಇಲ್ಲಿ ಲ್ಯಾಂಡಿಂಗ್ ಪೇಜ್ ಅಲ್ಲಿ ಕನ್ನಡ ಸೆಲೆಕ್ಟ್ ಮಾಡಿದ್ರೆ ಡೀಟೇಲ್ಸ್ ಬರುತ್ತಲ್ಲ ಮೇಡಮ್, ಶಿಕ್ಷಣ ಸಂಸ್ಥೆಗಳ ವಿವರ ಅಂತೇಳಿ. ಸೊ ಇಲ್ಲಿ ಅದೇ ಯಾವತ್ ಕೇಳಿದ್ವಲ್ಲ, ಇದು ಕಾಲೇಜ್ ಬದಲು ಮಹಾವಿದ್ಯಾಲಯ ಮಾಡೋಣ ಅಂತ. ಸೊ ಅದಕ್ಕೆ because college English ಅಲ್ಲೂ ಕಾಲೇಜ್ ಕಾಲೇಜ್ ಆಗಿರುತ್ತೆ, ಅಟ್ ಲೀಸ್ಟ್ ಕನ್ನಡದಲ್ಲಾದ್ರೂ ಇದನ್ನ ಮಹಾವಿದ್ಯಾಲಯ ಮಾಡೋಣ ಅಂತ.
ಬಟ್ ಯೂಶಲಿ ನಾವೆಲ್ಲ ಕಡೆ ವಿಶ್ವವಿದ್ಯಾಲಯ ಮತ್ತೆ ಕಾಲೇಜು ಅಂತಾನೆ ಬಳಸ್ತೀವಿ.
ಅಲ್ಲ, ಬಳಸ್ತೀವಿ ಮೇಡಮ್, ಬಟ್ ಇದು ಆಫೀಸ್
ಈಗ ಕಾಲೇಜ್ ನೇಮ್ ಅಲ್ಲೂ ಹಂಗೆ ನೋಡಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಂತ ಇರೋದು, ಮಹಾವಿದ್ಯಾಲಯ ಅಂತ ಅಲ್ಲಿ ಹಾಕೊಂಡಿಲ್ಲ.
ಅಲ್ಲ, ಅದು ಮಹಾವಿದ್ಯಾಲಯ ಅಂತ ಈ ಕನ್ನಡ ವರ್ಡ್ ನಾವ್ ಇವಾಗ ಮಾತಾಡ್ಬೇಕಾದ್ರೂ ಕಾಲೇಜ್ ಅಂತ ಬಳಸ್ತೀವಿ. ಸೊ ಹಂಗಾಗಿ ಎಲ್ಲ ಕಡೆ ಅಟ್ಲೀಸ್ಟ್ ಇಲ್ಲಿ ಕನ್ನಡದಲ್ಲಾದ್ರೂ ಮಹಾವಿದ್ಯಾಲಯ ಇರ್ಲಿ ಅಂತ ಕೇಳಿದ ಅಷ್ಟೇ. Because ಇಂಥ ವರ್ಡ್ ನ ನಾವು ಇಲ್ಲೇ ಯೂಸ್ ಮಾಡ್ಬೇಕು. Because ಬೇರೆ ಕಡೆ ಈಗ ನಾವು ಮಾತಾಡ್ಬೇಕಾದ್ರೆ ಸ್ಟೂಡೆಂಟ್ಸ್ ಆಗ್ಲಿ ಫ್ಯಾಕಲ್ಟೀಸ್ ಆಗ್ಲಿ ಯಾರು ಮಹಾವಿದ್ಯಾಲಯ ಅಂತ ಈಗ ನಾವು ನಾರ್ಮಲ್ ಆಗಿ ಮಾತಾಡ್ಬೇಕಾದ್ರೆ ಬಳಸಲ್ಲ. ಅಟ್ಲೀಸ್ಟ್ ಪೋರ್ಟಲ್ ಅಲ್ಲಾದ್ರೂ ಕನ್ನಡ ಸೆಕ್ಷನ್ ಅಲ್ಲಿ ಆ ಕನ್ನಡ ವರ್ಡ್ ಇರ್ಲಿ ಅಂತ. ಸೊ ಇಲ್ಲಾಂದ್ರೆ ಈ ತರ ವರ್ಡ್ಗಳು ಹಂಗೆ ಗೊತ್ತೇ ಆಗಲ್ಲ ಆಮೇಲೆ ಮುಂದಿನವ್ರಿಗೆ. ಸೊ ಇಲ್ಲ ಇಂತಲ್ಲಾದ್ರೂ ಇದ್ರೆ ಅಟ್ಲೀಸ್ಟ್ ಕನ್ನಡ ಗೊತ್ತಿಲ್ಲದೆ ಇರೋರಿಗೆ ಓಕೆ ಕನ್ನಡದಲ್ಲಿ ಈ ತರ ಹೇಳ್ತಾರೆ ಅಂತ.
ಇಲ್ಲದೆ ಇರೋ ಅದೇ ಲೈಕ್ ಇದಾಗಿ ಜನರಲ್ ಏನ್ ಬಳಸ್ತಾರೋ.
ಸೊ because ಅವ್ರು ಎನಿವೇ ಈಗ ಕನ್ನಡ ಸೆಕ್ಷನ್ ಅವ್ರು ಬೇಕು ಅಂದ್ರೆ ನೋಡ್ರಿ, ಇಲ್ಲ ಅಂದ್ರೆ ಎಲ್ಲಿಯೂ ಇಂಗ್ಲಿಷ್ ಅಲ್ಲಿ ಕಾಲೇಜ್ ಕಾಲೇಜ್ ಅಂತ ಇರುತ್ತಲ್ವಾ. ಸೊ ಕನ್ನಡದಲ್ಲಿ ಮಹಾವಿದ್ಯಾಲಯ ಇರ್ಲಿ. ಇಂಗ್ಲಿಷ್ ಇಲ್ಲ ಮೇಡಮ್?
ಹಾ.
ಒಂದ್ ಸೆಕೆಂಡ್.
ಇನ್ಸ್ಟಿಟ್ಯೂಟ್ ಬೇಡ, ಇನ್ಸ್ಟಿಟ್ಯೂಷನ್ ಆಗ್ಲಿ.
ಓಕೆ ಮೇಡಮ್, ಇದು ಇನ್ಸ್ಟಿಟ್ಯೂಷನ್ ಅಂತ ಎಲ್ಲ ಕಡೆ ಮಾಡ್ತೀವಿ.
ಸಬ್ಮೆನು.
ಯೂನಿವರ್ಸಿಟಿ ಅಂಡ್ ಕಾಲೇಜ್ ಪ್ರೊಫೈಲ್ ಅಂತ ಇದೆ ಮೇಡಮ್ ಇಲ್ಲಿ.
ಆಯ್ತು, ಮಹಾವಿದ್ಯಾಲಯ ಅಂತಾನೆ ಇಡಿ.
ಓಕೆ.
ಅದಕ್ಕೆ ಇನ್ಸ್ಟಿಟ್ಯೂಟ್ ಅಂತ ಇರೋದು ಇನ್ಸ್ಟಿಟ್ಯೂಷನ್ ಅಂತ ಅಲ್ಲಿ.
ಓಕೆ ಸರಿ madam, thank you madam.
ಹೌದು.
Because ಇದು ಕನ್ನಡ ರಾಜ್ಯೋತ್ಸವ ಬೇರೆ ಇದೆಯಲ್ಲ ಈ ಮಂತ್ ಅಲ್ಲಿ, ಅದಕ್ಕೆ ಕನ್ನಡನೂ ಬಳಸ್ಬೇಕು ಮೇಡಮ್, ಕನ್ನಡ ಜಾಸ್ತಿ ಅಲ್ಲಿ.
ಅಲ್ಲಲ್ಲ, ನಾವು ಸಾಫ್ಟ್ವೇರ್ ಅಲ್ಲಿ ಇಷ್ಟು ವರ್ಷ ಫೋರ್ಸ್ಫುಲಿ ನಾವು ಫಾಲೋ ಮಾಡಿ ಈಗ ಕನ್ನಡ ತಂದಿದ್ದೀರಿ.
ಈಗ ಪೋರ್ಟಲ್ ಅಲ್ಲಿ ಆಲ್ಮೋಸ್ಟ್ ಈಗ ಇದೆ, ಲ್ಯಾಂಡಿಂಗ್ ಪೇಜ್ ಅಲ್ಲಿ ಕನ್ನಡ ಬಿಟ್ರೆ.
ಅಷ್ಟೇ ಅಲ್ಲ, ಫುಲ್ ಸಾಫ್ಟ್ವೇರ್ ಕನ್ನಡ ಕನ್ವರ್ಟ್ ಮಾಡ್ಬೇಕು.
ಅದೇ ಅದೇ ಮೇಡಮ್ ಮಾಡ್ಬೇಕು, ಬಟ್ ಈಗ ಟೈಮಿಂಗ್ ಬರೀ ಇದ್ರಲ್ಲಿ ಮಾತ್ರ ಕನ್ನಡ ಇದೆ, ಅಟ್ಲೀಸ್ಟ್ ಅದಕ್ಕೆ ಅದ್ರಲ್ಲಾದ್ರೂ ಸ್ವಲ್ಪ
ಇನಿಷಿಯೇಟಿವ್ ತಗೊಂಡ್ಬೇಕು, ಬೇಗ ಕಂಪ್ಲೀಟ್ ಮಾಡಿಸಿ ಗಿರೀಶ್.
ಹಾ ಸರಿ ಮೇಡಮ್.
ಫುಲ್ ಪೋರ್ಟಲ್ ಕನ್ನಡ ಏನಿದೆ ಕನ್ನಡ ವರ್ಷನ್ ನೀಟಾಗಿ ಬರ್ಬೇಕು.
ಸರಿ ಮೇಡಮ್, ಮಾಡೋಣ. Thank you madam.
ಮುದ್ದು ಮುದ್ದು ಕಂದ, ಕನ್ನಡದ ಕಂದ, ಅವರಿಗೆ ಇಂದು ಕೀರ್ತಿಯ ತಂದ.